ಪ್ರಿಯ ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬದ ಅಂಗವಾಗಿ ನಗರದ ಶಿವನಗರದ ಶ್ರೀ ಮಹಾಲಕ್ಷ್ಮೀ ದೇವಿ ದರ್ಶನ ಮಾಡಿಸಲು ಜನಧ್ವನಿ ಡಿಜಿಟಲ್ ಮೀಡಿಯಾ ನಿಮ್ಮ ಮುಂದೆ ಬಂದಿದೆ. ನಮ್ಮ ದೇಶದಲ್ಲಿ ನಮ್ಮ ರಾಜ್ಯ ಪ್ರವಾಸಿಗರ ಆಕರ್ಷಣೆಯಲ್ಲಿ ನಾಲ್ಕನೇ ಅತ್ಯಂತ ಜನಪ್ರಿಯ ತಾಣ ಎಂದೇ ಪ್ರಸಿದ್ಧಿಯಾಗಿರುವ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ ಬಹುಮುಖ್ಯ. ನಮ್ಮ ರಾಜ್ಯದ ಪ್ರವಾಸಿ ತಾಣಗಳು ದೇಶ ವಿದೇಶಗಳಲ್ಲಿ ಹೆಸರುವಾಸಿಯಾಗಿವೆ. ಅದರಲ್ಲಿಯೂ ಇಲ್ಲಿನ ಆಧ್ಯಾತ್ಮಿಕ ಕ್ಷೇತ್ರಗಳಿಗೆ ಎಲ್ಲೆಡೆಯಿಂದ ಪ್ರವಾಸಿಗರು ಆಗಮಿಸುತ್ತಾರೆ. ಎಲ್ಲ ಭಕ್ತರು ಗೊರವನಹಳ್ಳಿಗೆ ಹೋಗಿ ಮಹಾಲಕ್ಷ್ಮಿ ದೇವಿ ದರ್ಶನ ಪಡೆಯಲು ಸಾಧ್ಯವಾಗದು. ಆದ್ದರಿಂದ ಚಳ್ಳಕೆರೆ ನಗರದ ಶಿವನಗರದಲ್ಲಿ ಶ್ರೀ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ ಪ್ರತಿಷ್ಠಾಪನೆಯಾಗಿ ಸುಮಾರು ಒಂದು ವರ್ಷದಲ್ಲೇ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ. ಇಂದು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬದ ಅಂಗವಾಗಿ ಭಕ್ತರು ಹಾಗೂ ದೇವಸ್ಥಾನ ಸಮಿತಿ ದೇವಸ್ಥಾನಕ್ಕೆ ವಿಶೇಷ ಅಲಂಕಾರ, ಪೂಜೆ ಹಾಗೂ ಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ದೇವಸ್ಥಾನದಲ್ಲಿ ಪ್ರತಿನಿತ್ಯ ವಿವಿಧ ಮಂತ್ರಪಠಣೆ, ಭಜನೆ, ಆಧ್ಯಾತ್ಮಿಕ ಸತ್ಸಂಗದ ಕಾರ್ಯಕ್ರಮಗಳು ಜರುಗುತ್ತವೆ. ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆಯು ಹೆಚ್ಚುತ್ತಿದೆ. ಚಿಕ್ಕದಾದ ಸ್ಥಳದಲ್ಲಿ ಸುಂದರವಾದ ಮಹಾಲಕ್ಷ್ಮಿ, ಶ್ರೀದೇವಿ, ಶ್ರೀ ಭೂದೇವಿ, ಶ್ರೀ ವಿಘ್ನೇಶ್ವರ ದೇವರ ಮೂರ್ತಿ, ಅಗ್ನಿಕುಂಡ ಹಾಗೂ ಭಕ್ತರಿಗೆ ಕುಳಿತುಕೊಳ್ಳಲು ಬೆಂಚಿನ ವ್ಯವಸ್ಥೆ, ಭಕ್ತರಿಗೆ ಶುದ್ಧ ನೀರಿನ ವ್ಯವಸ್ಥೆ. ಶಿವನಗರದಲ್ಲಿ ನೆಲೆದಿರುವ ಸುಂದರ ಮಹಾಲಕ್ಷ್ಮಿ ದೇವಿಯ ದರ್ಶನವನ್ನ ನೀವು ಪಡೆದು ಪುನೀತರಾಗಿ.
ಕೈ ಮುಗಿರಿ ದೇವ್ರಿಗೆ. ಹಾಗೆ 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 ಹಾಗೆ.
ಮೂರನೇ ಶುಕ್ರವಾರ ಆಗಿರತಕ್ಕಂಥ ಚಳ್ಳಕೆರೆ ನಗರದಲ್ಲಿರ್ತಕ್ಕಂಥ ಶಿವನಗರದ 4ನೇ ಮೇನ್ ರಸ್ತೆಯಲ್ಲಿರ್ತಕ್ಕಂಥ ಮಹಾಲಕ್ಷ್ಮೀ ದೇವತೆಯನ್ನು ಇವತ್ತಿನ ಮುತ್ತಿನ ಅಲಂಕಾರದಲ್ಲಿ ಪೂಜೆ ಮಾಡಿಸಿದ್ದೀವಿ ರೀ. ಇವತ್ತು ಸರ್ವ ಚಳ್ಳಕೆರೆಯಲ್ಲಿರ್ತಕ್ಕಂಥ ಮುತ್ತೈದೆಯರು ಪ್ರತಿಯೊಂದು ಮನೆಯಲ್ಲೂ ಇವತ್ತು ಮಂಗಳಗೌರಿ ಪೂಜೆ ಮಾಡ್ತಾಯಿದ್ದಾರೆ ಮತ್ತು ವರಮಹಾಲಕ್ಷ್ಮಿ ಪೂಜೆನೂ ಮಾಡ್ತಾಯಿದ್ದಾರೆ. ಆ ಪೂಜೆಯನ್ನು ಅಲ್ಲಿ ಅವ್ರ ಮನೆಯಲ್ಲೂ ಪ್ರಸಾದನ ಸ್ವೀಕಾರ ಮಾಡಿ ಇಲ್ಲಿ ಬಂದು ಮಹಾಲಕ್ಷ್ಮಿನ ದರ್ಶನ ಮಾಡಿ ಸರ್ವರಿಗೂ ಸಕಲಕ್ಕೂ ಎಲ್ಲರೂ ಶುಭವಾಗಲಿ ಅಂತ ಹೇಳಿ ಈ ವರಮಹಾಲಕ್ಷ್ಮಿನ ಇಲ್ಲಿ ನೆಲೆಸಿ ಇಲ್ಲಿ ಗೊರವನಹಳ್ಳಿಯಿಂದ ಬಂದಿರತಕ್ಕಂಥ ಮಹಾಲಕ್ಷ್ಮಿ ಅಂತಂತಂದ್ರೆ ಅಂತೂ ಈ ಚಳ್ಳಕೆರೆ ಗ್ರಾಮದಲ್ಲಿ ಎಲ್ಲರೂ ನಂಬಿಕೆ ಒಂದು ಭಕ್ತಿಯಿಂದ ಭಾವದಿಂದ ಇವತ್ತಿನ ದಿವಸ ಪ್ರತಿಯೊಂದರು ಹೆಂಗಳೆಯರು ಮತ್ತು ದೈವದ ಶ್ರೀ ಮಹಾಲಕ್ಷ್ಮಿ ದೈವದ
ಅಲ್ಲಿ ಗೊರವನಹಳ್ಳಿ ಯಾವ ರೀತಿ, ಅಲ್ಲಿ ಇಲ್ಲಿ ಅದೇ ರೀತಿ.
ಅದೇ ರೀತಿ ಇಲ್ಲಿ ಮತ್ತು ಸೇವಾ ಸಮಿತಿ ವತಿಯಿಂದ ಪ್ರಸಾದ ವಿನಿಯೋಗ ಇರುತ್ತೆ. ಅರ್ಚನೆ, ಕುಂಕುಮಾರ್ಚನೆ, ರುದ್ರಾಭಿಷೇಕ ಪೂಜೆ ಮತ್ತು ದೇವಿಗೆ ಇವತ್ತು ಮುತ್ತಿನ ಅಲಂಕಾರ ಇವನ್ನೆಲ್ಲ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸ ನೆರವೇರಿಸಿ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ ಅಂತ ಹೇಳಿ ಇವತ್ತಿನ ದಿವಸ ಚಳ್ಳಕೆರೆ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಗೊರವನಹಳ್ಳಿ ಮಹಾಲಕ್ಷ್ಮಿ ಇಲ್ಲಿ ನೆಲೆಸಿದ್ದಾಳೆ. ಪ್ರತಿಯೊಬ್ಬರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಮತ್ತು ಅವ್ರ ಮನೆಗಳಲ್ಲಿ ಮತ್ತು ಮನಸ್ಸಿನಲ್ಲಿ ಮತ್ತು ಅವರಿಗೆ ಪುತ್ರ ಪೌತ್ರ ಧನ ಕನಕ ಐಶ್ವರ್ಯಗಳು ಪ್ರತಿಯೊಂದು ಲಭಿಸಲಿ ಇವತ್ತಿನ ದಿವಸ ವರಮಹಾಲಕ್ಷ್ಮಿ ಹಬ್ಬದ ಇದರ ಪ್ರಯುಕ್ತ ಮತ್ತು ವರ್ಷ ವರ್ಷ ಹೆಚ್ಚಿಗೆ ಇನ್ನೂ ಪೂಜೆ ಕಾರ್ಯಕ್ರಮಗಳು ನಡೀಲಿ ಅಂತ ಹೇಳಿ ಆ ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಿಮ್ಮ ಹೆಸರು?
ಶಿವಕುಮಾರ್ ಶಾಸ್ತ್ರಿ ಅಂತ.